Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ಕೇಳೋಣ. ಇದೊಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ, ಅಡ್ವೈಸ್ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಮೊದಲು ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೇಳೋಣ. ಅದಕ್ಕೆ ಏನು ಕಾರ್ಡ್ಸ್ ಬರುತ್ತೆ? ಸಿರಿನಿಟಿ, ಮತ್ತೊಂದು ಮೆಮ್ರೀಸ್, ಹಾಗೆ ಸ್ಟ್ಯಾಂಡ್ your ground. ಬಾಟಮ್ನಲ್ಲಿ ಏನಿದೆ? ಜಸ್ಟ್ ಆಸ್ಕ್ ಹಾಗೆ ಬರ್ತಾ ಇದೆ. ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಬ್ಲೆಸ್ಸಿಂಗ್ಸ್ ಕೇಳ್ತಾ ಇದ್ದೀರಾ, ಯಾವುದೋ ಫ್ರೆಂಡ್ಶಿಪ್ನಲ್ಲಿದ್ದೀರಾ, ಅಲ್ಲೊಂದು ಸೆರೆನಿಟಿ ಇದೆ. ಆ ವ್ಯಕ್ತಿನ ನೆನಪಿಸ್ಕೊಂಡಾಗ ನಿಮಗೆ ಒಂಥರ ಏನೋ ನೆಮ್ಮದಿ ಅನಿಸುತ್ತೆ, ಸಂತೋಷ ಇದೆ, ಹಾಗೆ ಏನೋ ನೆನಪುಗಳಿದೆ. ಆ ನೆನಪುಗಳಿಂದ ಆ ಹಿಂದಿನ ಕಹಿ ನೆನಪುಗಳನ್ನು ನೀವು ಮರೀತಾ ಇದ್ದೀರಾ. ಏನೋ ಹಿಂದೆ ನಿಮ್ಮ ಜೀವನದಲ್ಲಿ ಕಷ್ಟಗಳಿತ್ತು, ಕಹಿ ನೆನಪುಗಳಿತ್ತು, ಅದನ್ನೆಲ್ಲ ಮರೆಯೋಕೆ ಈ ವ್ಯಕ್ತಿ ನಿಮಗೆ ಸಹಾಯ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅವ್ರು ನಿಮ್ಮ ಲೈಫಿಗೆ ಬಂದಾಗಿಂದ ಏನೋ ಶಾಂತಿ ಇದೆ, ನೆಮ್ಮದಿ ಇದೆ. ಆ ಹಳೆ ನೆನಪುಗಳನ್ನೆಲ್ಲ ಆದಷ್ಟು ಮರೆಯೋಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ. ಆ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಇದೇನು ಹೇಳತ್ತೆ? ಇಲ್ಲಿ ಟೂ ಆಫ್ ಪೆಂಟಕಲ್ಸ್ ಬರ್ತಾ ಇದೆ, ಮತ್ತೊಂದು ಸಿಕ್ಸ್ ಆಫ್ ಕಪ್ಸ್, ಹಾಗೆ ಫೈವ್ ಆಫ್ ಪೆಂಟಕಲ್ಸ್, ಇಲ್ಲೊಂದು ಕ್ವೀನ್ ಆಫ್ ಕಪ್ಸ್ ಇದೆ, ಹಾಗೆ ಡೆವಿಲ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು ಫೋರ್ ಆಫ್ ಕಪ್ಸ್ ಇದೆ. ಇಲ್ಲ ಹಿಂದೆ ನಿಮ್ಮ ಜೀವನ ಅಂತ ಸಂತೋಷಕರವಾಗಿರಲಿಲ್ಲ, ಹಿಂದೆ ಏನೋ ಕಹಿ ನೆನಪುಗಳಿತ್ತು ಅಂತ ಹೇಳ್ದೆ ನಿಮಗೆ. ಆಲ್ರೆಡಿ ಮದುವೆ ಆಗಿದ್ದೀರಾ ಅಥವಾ ಒಂದು ರಿಲೇಷನ್ಶಿಪ್ನಲ್ಲಿದ್ರಿ, ಅದೊಂದು ಅಬ್ಯೂಸಿವ್ ರಿಲೇಷನ್ಶಿಪ್ ಆಗಿತ್ತು, ಅಲ್ಲಿ ಅಂಥ ಸಂತೋಷ ಇರಲಿಲ್ಲ. ಈಗಲೂ ಅದರಿಂದ ನೀವು ಹೊರಗಡೆ ಬಂದಿಲ್ಲ, ಆ ರಿಲೇಷನ್ಶಿಪ್ನಲ್ಲಿದ್ದೀರಾ, ಅಲ್ಲಿ ಅಂಥ ಸಂತೋಷ ಇಲ್ಲ. ಆದರೆ ಈ ಮಧ್ಯದಲ್ಲಿ ಯಾರನ್ನೋ ಭೇಟಿಯಾಗಿದ್ದೀರಾ, ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬಂದಾಗಿಂದ ಏನೋ ಸಂತೋಷ ಇದೆ, ಏನೋ ನೆಮ್ಮದಿ ಇದೆ, ಅವ್ರ ಮೇಲೆ ತುಂಬ ಭಾವನೆಗಳಿದೆ, ಹಾಗೆ ಕನ್ಫ್ಯೂಷನ್ಸ್ ಇದೆ. ಎರಡು ವ್ಯಕ್ತಿಗಳ ಮಧ್ಯೆ ಸಿಕ್ಕಾಕೊಂಡಿದ್ದೀರಾ, ಒಂದು ಕಡೆಯಿಂದ ಬಿಡುಗಡೆ ಇಲ್ಲ, ಇನ್ನೊಂದು ಕಡೆಯಿಂದ ಅಕ್ಸೆಪ್ಟೆನ್ಸ್ ಇಶ್ಯೂ ಕಾಣ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಏನು ಮಾಡ್ಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ, ಅದಕ್ಕೋಸ್ಕರ ದೇವರುಗಳನ್ನ ಬೇಡ್ಕೋತಾ ಇದ್ದೀರಾ ಅಂತಾನೂ ಅನ್ನಿಸ್ತಾ ಇದೆ. ಹಳೆಯ ಸಂಬಂಧದಿಂದ ಮೂವ್ ಆನ್ ಆಗ್ಬೇಕಾ? ಹೊಸ ಸಂಬಂಧದಲ್ಲಿ ನನಗೇನಿದೆ, ಸಂತೋಷ ಇದೆ ಈಗ ಸದ್ಯದಲ್ಲಿ, ಮುಂದೆ ಏನಾಗುತ್ತೋ ಅನ್ನೋ ಕನ್ಫ್ಯೂಷನ್ಸ್ ಇದೆ. ನೀವು ಭೇಟಿ ಮಾಡಿದ ವ್ಯಕ್ತಿನಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ, ನೀವು ಅವ್ರನ್ನ ಇಷ್ಟಪಟ್ಟಿದ್ದೀರಾ, ಆದರೆ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಅವರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ಮಾತಾಡ್ತಾರೆ, ಅವರಿಂದ ನಿಮಗೆ ಪಾಸಿಟಿವ್ ವೈಬ್ಸ್ ಇದೆ. ಅವರನ್ನು ನೋಡಿದಾಗ, ಅವರನ್ನ ಮಾತಾಡಿಸಿದಾಗ ನಿಮಗೆ ಸಂತೋಷ ಆಗುತ್ತೆ. ಸ್ವಲ್ಪ ಕಾಲ ನಿಮ್ಮ ಕಹಿ ನೆನಪುಗಳನ್ನ, ನಿಮ್ಮ ಕಷ್ಟಗಳನ್ನ ಮರೀತೀರಾ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ ನಿಮಗೆ. ಇದಕ್ಕೆ ಯೂನಿವರ್ಸಿಂದ ಏನು ಹೇಳತ್ತೆ ನೋಡೋಣ. ಜೀವನ ಅಂದರೆ ಹಾಗೆ ಇಲ್ಲೊಂದು ಪಾಲಿಟಿಕ್ಸ್ ಇದೆ, ಮತ್ತೊಂದು ಫ್ಲವರಿಂಗ್, ಹಾಗೆ ಸನ್ ಕಾರ್ಡ್ ಬರ್ತಾ ಇದೆ, ಸೋರ್ಸ್, ಮತ್ತೊಂದು ಎಕ್ಸಿಸ್ಟೆನ್ಸ್, ಇಲ್ಲೊಂದು ಅಬಂಡೆನ್ಸ್ ಹಾಗೆ ಬರ್ತಾ ಇದೆ, ಇಲ್ಲೊಂದು ಗೈಡೆನ್ಸ್. ಕನ್ಫ್ಯೂಷನಲ್ಲಿದ್ದೀರಾ? ಹೌದು, ಏನೋ ಗೈಡೆನ್ಸ್ ಬೇಕಾಗಿದೆ ನಿಮಗೆ. ಯಾವುದೋ ಬಿಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿದ್ದೀರಾ, ಪಾಲಿಟಿಕ್ಸ್ ಇದೆ ಅಲ್ಲಿ, ಅಲ್ಲಿಂದ ಆಚೆ ಬರಬೇಕು ಅನ್ನಿಸ್ತಾ ಇದೆ. ಆದರೆ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಕೊಡ್ತಾ ಇಲ್ಲ. ಅಲ್ಲಿಂದ ಮುಂದೆ ಬಂದು ಒಳ್ಳೆ ಜೀವನ ಮಾಡಬೇಕು ಅನ್ನೋದಿದೆ ನಿಮಗೆ. ಹಾಗೆ ನೋಡಿದಾಗ ನಿಮಗೆ ಮುಂದೆ ಒಳ್ಳೆ ಜೀವನ ಇದೆ, ಹ್ಯಾಪಿನೆಸ್ ಇದೆ. ಆದರೆ ಅದಕ್ಕೋಸ್ಕರ ನೀವು ಪ್ರಯತ್ನಗಳನ್ನ ಮಾಡಬೇಕು ಅನ್ನೋದಿದೆ. ಜೀವನದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ ಹೌದು ನಿಮಗೆ, ಆದರೆ ಅದಕ್ಕೋಸ್ಕರ ಸ್ವಲ್ಪ ಕಾಲ ವೆಯ್ಟ್ ಮಾಡಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ. ಈ ಟೈಮಲ್ಲಿ ಇಲ್ಲೊಂದು ಲೋ ಎನರ್ಜಿನಲ್ಲಿದ್ದೀರಾ ನೀವು, ಹಾಗಾಗಿ ನಿಮಗೆ ಬ್ಲಾಕೇಜಸ್ ಇದೆ, ಯಾವ ಕೆಲಸಗಳಾಗ್ತಾ ಇಲ್ಲ, ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ. ನೀವು ಮದುವೆ ಮಾಡ್ಕೊಂಡಿರೋ ವ್ಯಕ್ತಿಯಿಂದ ಇಲ್ಲಿ ನಿಮಗೆ ಟ್ರಸ್ಟ್ ಇಶ್ಯೂಸ್ ಇದೆ ಅನ್ನೋದು ಬರ್ತಾ ಇದೆ. ಇಷ್ಟು ದಿನ ಅವರನ್ನು ನಂಬ್ಕೊಂಡಿದ್ರಿ, ಆದರೆ ಈಗ ಆ ವ್ಯಕ್ತಿನ ನಂಬಿ ಮೋಸ ಹೋಗಿದ್ದೀನಿ ಅಂತ ಅನ್ನಿಸ್ತಾ ಇದೆ ನಿಮಗೆ. ಆದರೆ ಈಗ ನಿಮಗೆ ಪರಿಚಯ ಆಗಿರುವಂತಹ ವ್ಯಕ್ತಿನಲ್ಲಿ ಏನೋ ಸಂತೋಷ ಹುಡುಕ್ತಾ ಇದ್ದೀರಾ, ನೆಮ್ಮದಿ ಹುಡುಕ್ತಾ ಇದ್ದೀರಾ. ಅದು ಸಿಗಬಹುದಾ ಅನ್ನೋದನ್ನ ಮುಂದೆ ನೋಡೋಣ. ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ಅವರು ನಿಮಗೆ ಅಕ್ಸೆಪ್ಟ್ ಮಾಡ್ಕೋಬೋದಾ? ಅವರ ಭಾವನೆಗಳನ್ನ ಹೇಳ್ಬೋದಾ? ನಿಮ್ಮ ಹಿಂದಿನ ಜೀವನದಿಂದ ನಿಮಗೆ ಬಿಡುಗಡೆ ಸಿಗುತ್ತಾ? ಅದೆಲ್ಲ ನೋಡೋಣ. ಇಲ್ಲೊಂದು ಸಿಂಕ್ರಾನಿಸಿಟಿ, ಮತ್ತೊಂದು ನೇಚರ್, ಹಾಗೆ ಕ್ಲೆನ್ಸ್, ಮತ್ತೊಂದು ಗ್ರೌಂಡ್ your self. ಬಾಟಮ್ನಲ್ಲಿ ಬಿಲೀವ್ ಬರ್ತಾ ಇದೆ.
ಅವರನ್ನು ನಿಮ್ಮನ್ನು ನಂಬ್ಕೊಂಡಿದ್ದಾರೆ ಅನ್ನೋದಿದೆ. ಇಲ್ಲೊಂದು ಸಿಂಕ್ರಾನಿಸಿಟಿ ಬರ್ತಾ ಇದೆ. ಅವರನ್ನು ಒಂದು ಕಷ್ಟ ಸುಖಗಳನ್ನ ನೋಡಿರುವಂತಹ ವ್ಯಕ್ತಿ ಅನ್ನಿಸ್ತಾ ಇದೆ. ಹಾಗಾಗಿ ನಿಮ್ಮನ್ನ ಭೇಟಿ ಆಗಿದ್ದಾರೆ. ನಿಮ್ಮಿಬ್ಬರ ಭಾವನೆಗಳು ಸೇಮ್ ಆಗಿರೋದ್ರಿಂದ ನೀವಿಬ್ರು ಕನೆಕ್ಟ್ ಆಗಿದ್ದೀರಾ. ಅವರೊಂದು ಹೀಲಿಂಗ್ ಪ್ರೋಸೆಸ್ನಲ್ಲಿದ್ದಾರೆ ಅನ್ನೋದು ಬರ್ತಾ ಇದೆ. ಏನೋ ಕಹಿ ನೆನಪುಗಳನ್ನ ಮರಿಬೇಕು ಅಂತ ಅನ್ಕೊಂಡಿದ್ರು. ಆ ಟೈಮಲ್ಲಿ ನೀವು ಅವ್ರನ್ನ ಭೇಟಿ ಆಗಿದ್ದೀರಾ. ನಿಮ್ಮ ಮೇಲೆ ಅಟ್ರಾಕ್ಷನ್ ಬೆಳೆದಿದೆ ಅವ್ರಿಗೆ. ಆದರೆ ಸದ್ಯದ ಪರಿಸ್ಥಿತಿನಲ್ಲಿ ಯಾವ ಒಂದು ಡಿಸಿಷನ್ ತಗೊಳ್ಳುವಂತಹ ಪರಿಸ್ಥಿತಿನಲ್ಲಿ ಆ ವ್ಯಕ್ತಿ ಇಲ್ಲ ಅನ್ನಿಸ್ತಾ ಇದೆ. ಎಷ್ಟೋ ಸರಿ ಅವ್ರಿಗೆ body, mind and soul take time ಅಂತ ಹೇಳ್ತಾ ಇದೆ ಅವ್ರಿಗೆ. ಏನೋ ಕಹಿ ನೆನಪುಗಳನ್ನ ಮರಿಬೇಕು ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗಿದೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಇಲ್ಲಿ ಹಾಗೆ ಅನ್ಫೋಕಸ್ಡ್, ಟಯರ್ಡ್, ಇರಿಟೇಟೆಡ್ ಅನ್ನೋದು ಬರ್ತಾ ಇದೆ. ಆ ಹಳೆ ಜೀವನದಿಂದ ಅವರು ನೊಂದಿದ್ದಾರೆ. ಹಾಗಾಗಿ ಏನೋ ಇರಿಟೇಷನ್ ಇದೆ, ಸಿಟ್ಟು ಇದೆ, ಬೇಜಾರಿದೆ. ಅದನ್ನೆಲ್ಲ ಮರೆಯೋಕ್ಕೆ ಟೈಮ್ ಬೇಕಾಗಿದೆ ಅವ್ರಿಗೆ. ಅಷ್ಟರಲ್ಲೇ ಅವರು ಡಿಸಿಷನ್ ತಗೊಳ್ಳೋ ಒಂದು ಮೂಡಲ್ಲಿ ಇಲ್ಲ ಅನ್ನೋದು ಬರ್ತಾ ಇದೆ. ನೀವು ಭೇಟಿಯಾಗಿದ್ದೀರಾ, ನಿಮ್ಮನ್ನು ನಂಬಿದ್ದಾರೆ. ನಿಮಗೆ ಹೇಗೆ ಅವ್ರನ್ನ ನೋಡಿದ್ರೆ ಖುಷಿಯಾಗುತ್ತೋ ಹಾಗೆ ಅವ್ರಿಗೂ ನಿಮ್ಮನ್ನ ನೋಡಿದ್ರೆ ಸಂತೋಷ ಇದೆ, ನೆಮ್ಮದಿ ಇದೆ. ಯಾವುದೋ ಡಿಸಿಷನ್ ತಗೊಳಕ್ಕೆ ಅನ್ನಿಸ್ತಾ ಇಲ್ಲ, ಮನಸ್ಸು ಇನ್ನೂ ವೆಯ್ಟ್ ಮಾಡು ಅಂತ ಹೇಳ್ತಾ ಇದೆ ಅನ್ಸುತ್ತೆ ಅವ್ರಿಗೆ. ಹಾಗಾಗಿ ನಿಮ್ಮಿಂದ ದೂರನೂ ಆಗಿಲ್ಲ, ನಿಮ್ಮನ್ನ ಇನ್ನೂ ಅರ್ಥ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಮುಂದೆ ಏನಿದೆ ಹಾಗೆ ನೋಡಿದಾಗ ಟೆಂಪ್ರೆನ್ಸ್, ಸಮಾಧಾನ ಅಂತ ಹೇಳ್ತಾ ಇದೆ. ಹಾಗೆ ಸಿಕ್ಸ್ ಆಫ್ ವ್ಯಾಂಡ್ಸ್, ಮತ್ತೊಂದು eight of swords, king of swords, king of wands, ಇಲ್ಲಿ ಏಸ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಮನಸ್ಸಲ್ಲಿ ತುಂಬ ಯೋಚನೆಗಳಿದೆ. ಮೇಲ್ ನೋಡೋಕ್ಕೆ ಸಮಾಧಾನವಾಗಿ ಕಾಣ್ತಾರೆ, ಯಾವುದೋ ಯೋಚನೆ ಇಲ್ಲದವ್ರ ಹಾಗೆ ಸಂತೋಷವಾಗಿರ್ತಾರೆ. ಆದರೆ ಒಳಗಡೆ ತುಂಬ ಯೋಚನೆಗಳಿದೆ, ಒಂದು ಕಟ್ಟಿ ಹಾಕಿದಂಥ ಪರಿಸ್ಥಿತಿ ಇದೆ. ಪ್ರತಿಯೊಬ್ಬರಿಗೂ ಅಷ್ಟೇ, ಒಂದ್ಸರಿ ಮೋಸ ಹೋದರೆ ತುಂಬ ಅಲರ್ಟ್ ಆಗಿರ್ತಾರೆ. ಹಾಗಾಗಿ ಈ ವ್ಯಕ್ತಿನೂ ಹಾಗೆ ಅಂತ ಅನ್ನಿಸ್ತಾ ಇದೆ. ಮನಸ್ಸು ಯಾರನ್ನು ನಂಬೋಕೆ ರೆಡಿ ಇಲ್ದಿದ್ರು ನಿಮ್ಮ ಮೇಲೆ ಏನೋ ಅಟ್ರಾಕ್ಷನ್ ಇದೆ, ಪ್ರೀತಿ ವಿಶ್ವಾಸಗಳು ಬೆಳೆದಿದೆ. ದಿನ ಕಳೆದ ಹಾಗೆ ಇಲ್ಲಿ ಅಟ್ಯಾಚ್ಮೆಂಟ್ ಸಹ ಬರ್ಬೋದು ಅನ್ನಿಸ್ತಾ ಇದೆ. ಅದರಿಂದ ಇಲ್ಲೊಂದು ಸಕ್ಸಸ್ ಇರಬಹುದು ಅಂತ ಅನ್ನಿಸ್ತಾ ಇದೆ. ಯೂನಿವರ್ಸ್ ಕಾರ್ಡಿಂದ ಏನು ಮೆಸೇಜ್ಗಳು ಬರುತ್ತೆ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ಹೌದು, ಸೆಲೆಬ್ರೇಷನ್ ಇದೆ ಮುಂದೆ. ಮತ್ತೊಂದು ಥಂಡರ್ ಬೋಲ್ಟ್ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ಬ್ಲಾಕೇಜಸ್ ಇದೆ, ಮೆಚ್ಯೂರಿಟಿ, ಹಾಗೆ ಇಂಟಿಗ್ರೇಷನ್.
ಇಲ್ಲೊಂದು ಕಾನ್ಷಿಯಸ್ನೆಸ್ ಬರ್ತಾ ಇದೆ, ಇಲ್ಲಿ ಆರ್ಡಿನರಿನೆಸ್ ಇದೆ. ಮುಂದೆ ನಿಮ್ಮ ಜೀವನದಲ್ಲಿ ಸೆಲೆಬ್ರೇಷನ್ ಇದೆ. ಸದ್ಯದಲ್ಲಿರೋ ಬ್ಲಾಕೇಜಸ್ಗಳನ್ನ ರಿಮೂವ್ ಮಾಡ್ಕೋಬೇಕಾಗತ್ತೆ. ಮನಸ್ಸಲ್ಲಿ ನಾನಾ ಥರವಾದ ನೆಗೆಟಿವ್ ಫೀಲಿಂಗ್ಸ್ಗಳು ಬರ್ತಾ ಇರುತ್ತೆ ಆಗಾಗ. ನೀವೇನು ಮಾಡಬೇಕು ಅಂದ್ರೂ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಯಾವುದೇ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ಆದರೆ ಇಲ್ಲೊಂದು ಮೆಚ್ಯೂರಿಟಿ ಇದೆ, ಇಂಟಿಗ್ರೇಷನ್ ಇದೆ. ಇಬ್ಬರೂ ಜೀವನದಲ್ಲಿ ಕಷ್ಟ ಸುಖಗಳನ್ನ ನೋಡಿರೋದ್ರಿಂದ ಮೆಚ್ಯೂರಿಟಿ ಇದೆ. ಸಡನ್ ಆಗಿ ಯಾವುದೇ ಡಿಸಿಷನ್ ತಗೋತಾ ಇಲ್ಲ. ಆದರೆ ಮುಂದೆ ಬರುವ ದಿನಗಳಲ್ಲಿ ನಿಮ್ಮಿಬ್ಬರಲ್ಲಿ ಇಂಟಿಗ್ರೇಷನ್ ಇದೆ. ಇಬ್ಬರು ಯೋಚಿಸಿ ಏನೋ ಒಂದು ನಿರ್ಧಾರ ತಗೋತೀರಾ ಅನ್ನೋದಿದೆ ಇಲ್ಲಿ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ, ಏನು ಬರುತ್ತೆ. ಫೈನಲ್ ಮೆಸೇಜ್ ಸ್ಟೇ ಕನೆಕ್ಟೆಡ್ ಅನ್ನೋದು ಬರ್ತಾ ಇದೆ. Give back. ಇಲ್ಲಿ ನಿಮ್ಗೆ ಏಂಜಲ್ಸ್ ಏನು ಅಡ್ವೈಸ್ ಕೊಡ್ತಾ ಇದ್ದಾರೆ ಅಂದಾಗ ಸ್ಟೇ ಕನೆಕ್ಟೆಡ್ ಅನ್ನೋದು ಬರ್ತಾ ಇದೆ. ನೀವಿಬ್ರು ಸ್ವಲ್ಪ ಕಾಲ ಇದೇ ಫ್ರೆಂಡ್ಶಿಪ್ನಲ್ಲಿ ಮುಂದುವರಿತೀರಾ. ಅಲ್ಲಿ ಒಳ್ಳೆ ಪ್ರೀತಿ ಬಾಂಧವ್ಯಗಳಿರುತ್ತೆ. ಆದರೆ ಯಾವುದೇ ಡಿಸಿಷನ್ಗಳಿರೋಲ್ಲ. ಯಾಕೆಂದರೆ ಬ್ಲಾಕೇಜಸ್ ಇರೋದ್ರಿಂದ ನೀವು ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ, ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ. ಇಬ್ಬರಲ್ಲೂ ಯಾವುದೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರೋಲ್ಲ ಮುಂದೆ. ಬಿ ಕನೆಕ್ಟೆಡ್ ಅನ್ನೋದು ಹೇಳ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.